Hosapete ಬಳಿಯ ತುಂಗಭದ್ರಾ ಜಲಾಶಯದ ಹತ್ತೊಂಬತ್ತನೇ ಕ್ರಸ್ಟ್ ಗೇಟ್ನ ಚೈನ್ ಲಿಂಕ್ ಕಟ್ಟಾಗಿ ಅಪಾರ ಪ್ರಮಾಣದ ನೀರು ಪೋಲಾಗ್ತಿರೋ ಬೆನ್ನಲ್ಲೇ ಇದೀಗ ಗದಗ ಜಿಲ್ಲೆಯಲ್ಲೂ ಕೂಡ ನೀರು ಪೋಲಾಗುವ ಆತಂಕ ಎದುರಾಗಿದೆ. ನಾವೀಗ ಗದಗ ಜಿಲ್ಲೆಯ ಮುಂಡರಗಿ ತಾಲೂಕಿನ ಹಮ್ಮಗಿ ಬಳಿಯ ಸಿಂಗಟಾಲೂರು ಏತ ನೀರಾವರಿ ಬ್ರಿಡ್ಜ್ ಕಮ್ ಬ್ಯಾರೇಜ್ನಲ್ಲಿದ್ದೇವೆ. ನೀವೀಗ ನನ್ನ ಬಲಭಾಗದಲ್ಲೂ ಕೂಡ ನೋಡ್ತಾ ಇರ್ಬೋದು, ಇದೀಗಾಗಲೇ ಇದು ತುಂಗಭದ್ರಾ ಡ್ಯಾಮ್ಗೆ ಕಟ್ಟಲಾದ ಬ್ರಿಡ್ಜ್ ಕಮ್ ಬ್ಯಾರೇಜ್ನಿಂದ ಹಲವು ಗೇಟ್ಗಳ ಮೂಲಕ ಅಪಾರ ಪ್ರಮಾಣದ ನೀರನ್ನು ಇದೀಗ ತುಂಗಭದ್ರಾ ನದಿಗೆ ಹರಿಬಿಡಲಾಗ್ತಾ ಇದ್ದು, ಜೊತೆಗೆ ಇಲ್ಲಿ ಏನಂತಂದರೆ ಹಲವು ಕ್ರಸ್ಟ್ ಗೇಟ್ಗಳಲ್ಲಿ ನೀರು ಸೋರಿಕೆ ಆಗ್ತಿದೆ ಅನ್ನೋದು ಕೂಡ ಇಲ್ಲಿನ ಆರೋಪವಾಗಿದೆ. ನೀವೀಗ ದೃಶ್ಯಾವಳಿಗಳಲ್ಲಿ ಕಾಣಬಹುದು. ಈಗ ನಮ್ಮ ಬಲಭಾಗದಲ್ಲಿ ಕ್ರಸ್ಟ್ ಗೇಟ್ಗಳಿದ್ದಾವೆ. ಕ್ರಸ್ಟ್ ಗೇಟ್ನಲ್ಲಿ ಅಲ್ಲಲ್ಲಿ ಮುಚ್ಚಿರುವಂಥ ಕ್ರಸ್ಟ್ ಗೇಟ್ಗಳಲ್ಲೂ ಕೂಡ ನೀರು ಅಪಾರ ಪ್ರಮಾಣದಲ್ಲಿ ಸೋರಿಕೆ ಆಗ್ತಿದೆ. ಈ ಸಿಂಗಟಾಲೂರು ಏತ ನೀರಾವರಿ ಬ್ರಿಡ್ಜ್ ಕಮ್ ಬ್ಯಾರೇಜ್ ಹಲವು ಗ್ರಾಮಗಳಿಗೆ ಹಾಗೂ ಹಲವು ಊರುಗಳಿಗೆ ಕುಡಿಯುವ ನೀರಿನ ಮೂಲವಾಗಿದೆ. ಜೊತೆಗೆ ಹಲವು ಪ್ರದೇಶಗಳಲ್ಲಿ ನೀರಾವರಿಯ ಮೂಲವಾಗಿದೆ. ಗದಗ ಮತ್ತು ವಿಜಯನಗರ ಜಿಲ್ಲೆಯ ಜನರ ಜೀವನಾಡಿ ಕೂಡ ಆಗಿದೆ. ಆದರೆ ಈ ರೀತಿ ನೀರು ಪೋಲಾಗ್ತಾ ಇರೋದ್ರಿಂದ ಎಲ್ಲ ಒಂದು ಕಡೆ ಆತಂಕ ಎದುರಾಗಿದೆ. ಕಳೆದ ವರ್ಷ ಕೂಡ ಬೇಸಿಗೆಯಲ್ಲಿ ಕುಡಿಯುವ ನೀರಿಗಾಗಿ ಹಾಹಾಕಾರ ಎದುರಾಗಿತ್ತು. ಅದೇ ರೀತಿ ಈ ವರ್ಷವೂ ಕೂಡ ಆಗುತ್ತೆ ಅನ್ನೋ ಭಯ ಜನರಲ್ಲಿ ಕಾಡ್ತಾ ಇದೆ. ಯಾಕಂತಂದರೆ ಇದನ್ನು ಸರಿಯಾಗಿ ನಿರ್ವಹಣೆ ಮಾಡಬೇಕಾದ ಅಧಿಕಾರಿಗಳು ಇದನ್ನು ನಿರ್ವಹಣೆ ಮಾಡ್ತಿಲ್ಲ ಅನ್ನೋದು ಇಲ್ಲಿನ ಸ್ಥಳೀಯರ ಆರೋಪವಾಗಿದೆ. ಅದಕ್ಕೆ ಸಾಕ್ಷಿ ಎಂಬಂತೆ ಇಲ್ಲಿನ ಗೇಟ್ಗಳಿಂದ ಅಪಾರ ಪ್ರಮಾಣದ ನೀರು ಮುಚ್ಚಿದ ಗೇಟ್ಗಳಿಂದಲೇ ಕೂಡ ಅದನ್ನು ಹರಿದುಕೊಂಡು ಹೋಗ್ತಾ ಇರೋದನ್ನು ದೃಶ್ಯಾವಳಿಯಲ್ಲಿ ಕಾಣ್ಬೋದು. ಅದೇ ರೀತಿ ಇಲ್ಲಿ ನಮ್ಮ ಸ್ಥಳೀಯರು ಕೂಡ ನಮ್ಮ ಜೊತೆಗಿದ್ದಾರೆ. ಅವರು ಈ ಬ್ರಿಡ್ಜ್ ಕಮ್ ಬ್ಯಾರೇಜ್ ಬಗ್ಗೆ ಏನು ಹೇಳ್ತಾರೆ ಅಂತ ಕೇಳೋಣ. ಸರ್, ಇದೀಗ ವಿಜಯನಗರ ಜಿಲ್ಲೆಯೊಳಗೆ ಕೂಡ ತುಂಗಭದ್ರಾ ನದಿಗೆ ಡ್ಯಾಮ್ ಕಟ್ಟಿದ್ದಾರೆ. ಅಲ್ಲಿ ಅಪಾರ ಪ್ರಮಾಣದ ನೀರೀಗ ಹತ್ತೊಂಬತ್ತನೇ ಗೇಟ್ ಮುರಿದು ನೀರು ಹೊಂಟೈತಿ. ನಿಮ್ಮಲ್ಲೂ ಕೂಡ ಇದು ಬ್ರಿಡ್ಜ್ ಕಮ್ ಬ್ಯಾರೇಜ್ನಿಂದ ನೀರು ಅಪಾರ ಪ್ರಮಾಣದ ನೀರು ಪೋಲಾಗ್ತಾಯಿದೆ. ಏನು ಏನು ಹೇಳ್ತೀರಿ ಇದ್ರ?
ಅಲ್ಲ, ಇಲ್ಲಿನೂ ಕೂಡ ಪ್ರತಿನಿತ್ಯ ಸಹಸ್ರಾರು ಕ್ಯೂಸೆಕ್ಸ್ ನೀರು ಪೋಲಾಗ್ತಾ ಇದೆ ಇಲ್ಲಿ. ಇದರ ಕೆಪಾಸಿಟಿ ಇರೋದೇ ಮೂರು ಪಾಯಿಂಟ್ ಎಂಬತ್ತೇಳು ಟಿ ಎಮ್ ಸಿ ನೀರು. ಮುಳುಗಡೆ ಆಗ್ತಕ್ಕಂಥ ಪುನರ್ ಗ್ರಾಮಗಳಿಗೆ ಪುನರ್ವಸತಿ ಕಲ್ಪಿಸ್ತಾ ಇರೋದ್ರಿಂದ ಕೇವಲ ಒಂದು point something T M C ನೀರು ಮಾತ್ರ ಇಲ್ಲಿ ಸಂಗ್ರಹ ಐತೆ. ಇಲ್ಲಿನ ಅಧಿಕಾರಿಗಳ ನಿರ್ಲಕ್ಷ್ಯತನದಿಂದ ಸಮರ್ಪಕವಾಗಿ ನಿರ್ವಹಣೆ ಮಾಡದೇ ಇರೋದ್ರಿಂದ ಗೇಟ್ ಸಂಪೂರ್ಣವಾಗಿ ಮುಚ್ಚಿದಾಗೂ ಕೂಡ ಈ ನೀರು ಸೋರಿಕೆ ಪ್ರಮಾಣ ಈ ಈ ಮಟ್ಟದಲ್ಲಿ ಹೋಗ್ತಾ ಇದೆ. ಈ ನೀರು ಸಂಗ್ರಹನೂ ಕೂಡ ಹೋಗಿ ಕರೆಗೆ ನಾವು ಏನು ಸಣ್ಣ ಒಂದಿಷ್ಟು ತೃಪ್ತಿ ಪಟ್ಕೊಳ್ಬೋದಾಗಿತ್ತು ಅಂತ ಹೇಳಿದ್ರೆ ತುಂಗಭದ್ರಾ ಡ್ಯಾಮ್ನಲ್ಲಿ ಆದರೂ ಕೂಡ ನೀರು ಸಂಗ್ರಹ ಆಗುತ್ತೆ ಅಂತೇಳಿ ಅಲ್ಲಿ ಕೂಡ ಕ್ರಸ್ಟ್ ಗೇಟ್ ಮುರಿದು ಅಲ್ಲಿನೂ ನೀರು ಹರಿವು ಹೋಗೋದು ಹರಿದು ಹೋಗ್ತಿರೋದ್ರಿಂದ ಈ ನೀರು ಸಂಪೂರ್ಣವಾಗಿ ಸಮುದ್ರಕ್ಕೆ ಹರಿದು ಹೋಗ್ತಕ್ಕಂಥ ವ್ಯವಸ್ಥೆ ನಿರ್ಮಾಣ ಆಗಿರೋದು ಅಧಿಕಾರಿಗಳ ಸಂಪೂರ್ಣವಾದಂಥ ನಿರ್ಲಕ್ಷ್ಯತನದಿಂದ. ಇದು ಇಲ್ಲಿ
ಅಲ್ಲ, ಇಲ್ಲ, ಕಳೆದ ಬಾರಿ ಕೂಡ ಬೇಸಿಗೆಯಲ್ಲಿ ನೀರಿಲ್ಲ ಅಂತೇಳಿ ಹಾಹಾಕಾರನೇ ಎದುರಾಗಿತ್ತು. ಅಂಥದ್ರಲ್ಲೂ ಕೂಡ ಡೆಡ್ ಸ್ಟೋರೇಜ್ ನೀರನ್ನ ಪೂರೈಕೆ ಮಾಡುವಂಥ ಕೆಲಸ ಮಾಡಿದ್ರು. ಈ ಬಾರಿ ನೋಡಿದ್ರೆ ಏನು ಅನ್ಸುತ್ತೆ, ನೀರು ಉಳಿತದೆ ಅನ್ಸುತ್ತೆ ಇಲ್ಲಿ ನಿಮ್ಗೆ?
ಅಲ್ಲ, ನೀರು ವಾಸಲ ಡೆಡ್ ಸ್ಟೋರೇಜ್ ಎಷ್ಟರ ಇಷ್ಟಿತ್ತು ಕ್ಯೂಸೆಕ್ಸ್ ನೀರಿತ್ತು. ಇಲ್ಲಿ ಈ ಸಾರಿ ಸುಮಾರು ಒಂದು ಟಿ ಎಮ್ ಸಿ ಅಲ್ಲ, ಒಂದು ಒಂದು ಪ ಒಂದು ಪಾಯಿಂಟ್ ಒನ್ ಟಿ ಎಮ್ ಸಿ ನೀರನ್ನು ಕೂಡ ಇಲ್ಲಿ ಉಳಿಯೋದಕ್ಕೆ ಸಾಧ್ಯ ಇಲ್ಲ ಇಲ್ಲಿ. ಯಾಕಂದ್ರೆ ಪ್ರತಿನಿತ್ಯ ಸಹಸ್ರಾರು ಕ್ಯೂಸೆಕ್ಸ್ ನೀರು ಹರಿದು ಹೋಗ್ತಾ ಇದೆ. ಅದು ಮುಚ್ಚಿದಂಗೆ ಮುಚ್ಚಿದಂಗೆ ಇರ್ತೈತೆ, ಹೋಗುತ್ತೆ. ಅದು ನಿಲುಗಡೆ ಮಾಡ್ತಕ್ಕಂಥ ವ್ಯವಸ್ಥೆನೇ ಇಲ್ಲ. ಇದಕ್ಕೆ ಕಾರಣ ಏನು ಅಂತ ಹೇಳಿದ್ರೆ ಈ ಕ್ರಸ್ಟ್ ಗೇಟ್ಗಳನ್ನು ಸರಿಯಾದ ನಿರ್ವಹಣೆ ಮಾಡಿಲ್ಲ. ಖರ್ಚು ಹಾಕೋದು ಮಾತ್ರ ನಿಂತಿಲ್ಲ. ಪ್ರತಿ ವರ್ಷ ಖರ್ಚು ಹಾಕ್ಯಾರ, ಖರ್ಚು ಹಾಕೋದನ್ನು ಖರ್ಚು ಹಾಕ್ತಾನೆ ಇದ್ದಾರೆ. ಇಲ್ಲಿ ನಿರ್ವಹಣೆ ಮಾಡಿ ಎರಡು ಸಾವಿರದ ಹನ್ನೆರಡರಾಗ ಎರಡು ಸಾವಿರದ ಹನ್ನೆರಡರಾಗನೇ ಇದು ಉದ್ಘಾಟನೆ ಆಗೈತಿ. ಎರಡು ಸಾವಿರದ ಹನ್ನೆರಡರಿಂದ ಅದಕ್ಕೆ ನಿರ್ವಹಣೆ ಇಲ್ಲ ಅನ್ನೋದಕ್ಕೆ ಆ ರೋಪ್ಗೆ ಗ್ರೀಸಿಂಗ್ ಮಾಡಬೇಕು, ರೋಲ್ಗೆ ಅಂದರೆ ಗಾಲಿಗೆ ಗ್ರೀಸಿಂಗ್ ಮಾಡಬೇಕು, ಬುಷ್ಗೆ ಗ್ರೀಸಿಂಗ್ ಮಾಡಬೇಕು. ಅವೆಲ್ಲ ಹೊರಗೆ ಬಂದಿದ್ದಾವೆ. ಅಲ್ಲಿ ನೋಡ್ರಿ, ಆ ತೆಂಗಿನ ಬಡ್ಡಿಗೆ ಅರ್ಬಿ ಸುತ್ತಿ ಅದನ್ನು ನಿಲ್ಸೋ ಪ್ರಯತ್ನ ಮಾಡಿದ್ದಾರೆ. ಇಂಥ ಒಂದು ದೊಡ್ಡದಾಗಿರ್ತಕ್ಕಂಥ ಜಲಾಶಯಕ್ಕೆ ಅಥವಾ ಗ ಬ್ರಿಡ್ಜಿಗೆ, ಬ್ಯಾರೇಜ್ಗೆ ಅಂಥ ಒಂದು ಅಪ್ರಬುದ್ಧ ಕಾರ್ಯ ಮಾಡ್ತಾರಂತ ಹೇಳಿದ್ರೆ ಅಧಿಕಾರಿಗಳ ಬೇಜವಾಬ್ದಾರಿತನ ಎಷ್ಟು ಅನ್ನೋದನ್ನು ನಾವು ಕಾಣ್ ಬರ್ತವೆ. ಹಾಗಾಗಿ ಬಹುತೇಕವಾಗಿ ನಮಗೆ ಎಷ್ಟು ನೋವು ತಂದೈತೆ ಅಂತ ಹೇಳಿದ್ರೆ, ನಮ್ಮ ಎದುರಿಗೆ ನೀರು ಹರಿದು ಹೋದರೂ ಕೂಡ ನಮ್ಮ ಜಮೀನಿಗೆ ನೀರು ಬರಲಾರ್ದನ ನಮ್ಮ ಕಣ್ಣಾಗ ನೀರು ತರಿಸ್ತಕ್ಕಂಥ ಕೆಲಸವನ್ನು ಇವತ್ತಿನ ಅಧಿಕಾರಿಗಳು ಮಾಡ್ತಿದ್ದಾರೆ.
ಈಗ ಸ್ಥಳೀಯರು ನೋವನ್ನು ತೋಡ್ಕೊಂಡ್ರು, ಈ ಬ್ರಿಡ್ಜ್ ಕಮ್ ಬ್ಯಾರೇಜ್ನ ಗೇಟ್ಗಳಿಗೆ ಸರಿಯಾಗಿ ನಿರ್ವಹಣೆ ಮಾಡಿಲ್ಲ, ಏನು ಗ್ರೀಸಿಂಗ್ ಕೂಡ ಮಾಡಿಲ್ಲ. ಗೇಟ್ಗಳನ್ನ ಮುಚ್ಚೋಕೆ ತೆಂಗಿನ ನಾರನ್ನು ಚೀಲಗಳನ್ನು ಉಪಯೋಗಿಸಿ ಆ ನೀರ ಸೋರಿಕೆಯನ್ನು ತಡೆಗಟ್ಟಿದ್ದಾರೆ ಅಂತ ತಮ್ಮ ಬೇಸರವನ್ನು ವ್ಯಕ್ತಪಡಿಸಿದ್ದಾರೆ. ಜೊತೆಗೆ ಅಧಿಕಾರಿಗಳ ಮೇಲೆ ಆಕ್ರೋಶವನ್ನು ಕೂಡ ವ್ಯಕ್ತಪಡಿಸಿದ್ದಾರೆ, ಸರಿಯಾಗಿ ನಿರ್ವಹಣೆ ಮಾಡಿ ಅಂತ. ಕ್ಯಾಮ್ರಾ ಪರ್ಸನ್ ಪ್ರದೀಪ್ ಜೊತೆ ಶರಣು ದೊಡ್ಡೂರ್, Karnataka Tak, ಗದಗ್.